ಏನಾರ ಆಗ್ಲಪ್ಪ, ಒಂದ್ ಜರ ದಾನವನ್ ಮನಿ ಕಡೆ ಹೋದ್ರಾತು. ಹೌದು, ನಾನು ರಗಡು ಪ್ರಯತ್ನ ಮಾಡ್ತೀನಿ, ದಾನವ ಹಿಂದೆ ಕರ್ದಾಳೇನು ನಾಳೆ ಕರ್ದಾಳೇನು ಅಂತೇಳಿ. ಒಟ್ಟ ಕರ್ಯಾಕ ತಯಾರಿಲ್ಲ. ಅಲ್ಲ, ಎಷ್ಟು ಖುಷಿಯಿಂದ ಹೋದ್ರುನು ಹಚ್ಕೊಳಕ ತಯಾರಿಲ್ಲ. ನನಗ ಅನಿಸೈತೆ, ನನಗೇನು ದಾನವ ದಕ್ಲಿಕ್ಕಿಲ್ಲ. ಇಷ್ಟು ಪ್ರಯತ್ನ ಮಾಡಿದ್ರ ನಿರ್ಮಲನ ದಕ್ತಿದ್ಲು. ನಾ ಹೋಗಿ ಹೋಗಿ ದಾನವಗ ಗಂಟು ಬಿದ್ದೀನಿ. ಮತ್ತೇನ್ ದಾನವ, ಏನ್ ನಡ್ಸಿದಿ? ಅವವ ಬಾಗಲ ಬಂದ್ ಮಾಡಿ ಇಲ್ಲಿ ಕುಂತಿಯಲ್ಲ.
ಏನ್ ಮಾಡೋದ್ ಬಿಡಮ್ಮಮ್ಮ, ಮೈಯಾಗ ಒಂದಿಟು ಆರಾಮ ಇರ್ಲಾರ್ದಂಗ ಆಗೈತಿ.
ಹುಚ್ಚಿ, ನನಗೆ ಹೇಳ್ಬಾರ್ದ? ನೀನು ಸಂಬಂಧ ಪಾಲ್ತೋ ತಿರ್ಗಾಡಕತ್ತೀನಿ. ಏನ ನಿನ್ನ ನಿನ್ನ ನಾ ದವಾಖಾನಿಗೆ ಒಯ್ತೀನಲ್ಲ, ಅದಕ್ಕೆ ಯಾಕೆ ಚಿಂತಿ? ಅಂದಂಗ ಹೇಳ್ಬಾರ್ದ ನನಗೆ ದವಾಖಾನಿ ಕರ್ಕೊಂಡು ಹೋಗ್ತಿದ್ಯಾ? ಅಂದಂಗ ಎಲ್ಲೆಲ್ಲಿ ಬ್ಯಾನಿ ಆಗ್ಯದ, ಹೆಂಗ್ ಹೆಂಗ್ ಆಗ್ಯದ?
ಏನಂತ ಹೇಳ ಮಮ್ಮ, ಮೈಯಾಗ ಸಣ್ಣ ಸಣ್ಣ ಹೊಡ್ದಂಗ ಆಗ್ತೈತಿ, ಸೊಂಟ್ನಾಗ ಛಣ ಛಣ ಅಂತೈತಿ, ಎದ್ ನಿಂತ್ರ ಕೈಕಾಲ ಬಳ ಬಳ ಅಂತಾವು.
ಹ್ಮ್, ಗಾಳಿ ಸುಮಾರು ಗಾಳಿ ಬೀಸಾಕತ್ತದಲ್ಲ, ಆ ಗಾಳಿಗೆ ಮೂರು ಶುರು ಆಗ್ಯಾವ ನಿನಗ. ಚಿಂತೆ ಮಾಡ್ಬೇಡ, ನಾ ಅದೀನಿ, ನೀನು ಒಯ್ತೀನಿ.
ಬಿಡ ಮರಾಯ ಬಿಡು, ಬರೇ ಹಿಂಗೆ ಹೇಳ್ತಿ, ಬರ್ತಿ ಎದ್ ಹೋಗ್ತಿ, ಬರ್ತಿ ಎದ್ ಹೋಗ್ತಿ. ನನಗ ಯಾರ್ ಸವಾಸನು ಬ್ಯಾಡಂತ ಸುಮ್ಮ ಕೂತಿದ್ನ.
ನೀ ಸುಮ್ ಕುಂದಿರ್ತೀನಿ ಅಂದ್ರ ನಾ ಬಿಡ್ಬೇಕಲ್ಲ. ಅಲ್ಲ, ನೀ ಹ್ಞೂ ಅಂದ್ರೆ ನಾ ಇಲ್ಲೇ ಇರ್ತೀನಿ, ನೀನ ಹ್ಞೂ ಅನ್ನಕ್ಕೆ ತಯಾರಿಲ್ಲ, ನಾ ಏನ್ ಮಾಡ್ಲಿ? ಇಲ್ಲೇ ಇರ್ಲಿ ಇನ್ ಮೇಲೆ.
ಅಂದ್ರ ನನ್ ಸಂಬಂಧ ಎಲ್ಲಾ ಬಿಟ್ಟು ಬರ್ತೇನಿ. ಹ್ಮ್, ಇದೆಲ್ಲಾ ಬಿಡು ನಾಟಕ. ಅದೇ ಎರಡ್ ದಿನ ಹೇಳುದು, ಮತ್ ಅದೇ ಹಣೆ ಬರ ಎಲ್ಲಾ ಗೊತ್ತದ ನನಗ.
ನೀ ಕಾಯಂ ಇರ್ತೀನಿ ಅಂದ್ರೆ ನೀನು ಕೂಡ ಫಿಕ್ಸ್ ಇರ್ತೀನಿ ನಾನು. ನಾ ಕರ್ದಲ್ಲೇ ಹೋಗು ಮಗನ.
ನೋಡ, ವಿಚಾರ ಮಾಡ, ನನ್ ಖರ್ಚ ಹಿಡಿದಾಗುದಿಲ್ಲ ನಿನಗ. ಬಂದಾನಿಲ್ಲಿ ಖಾಯಂ ಇರ್ತಾನಂತ, ಎದ್ ನಡೆ.
ಹಿಂಗ್ಯಾಕ ಸಣ್ಣ ಹುಡುಗರ್ದು ವರ್ಷ ಒಗ್ದಂಗ್ ಮಾಡ್ತಿದ್ವಿ ಒಮ್ಮೆ?
ಇಲ್ಲ, ನಿಂದೆ ವರ್ಷ ಆಗಿತೀನಿ, ನಡೆ ಐತೆ.
ಏ ನೀನ ಚರ ಚಂದಾಗಿ ನಕ್ಕೊಂತ ಒಮ್ಮೆರ ಮಾತಾಡು.
ಖಾಯಂ ಇರ್ತಾನಂತ ಖಾಯಂ.
ಆ ನೀನ ಹ್ಞೂ ಅಂದ್ರೆ ನಂದೇನೈತೆ ಬಿಡು.
ಹ್ಮ್, ಬಂದಾನಿಲ್ಲಿ.
ಏನ್ ನನಗ ನೀ ಒಬ್ಬಾಕೆ ಅದಿಯಾನು? ಹೋಗು.
ಸುಮ್ಮ ಈ ಮುದುಕನ ಇಟ್ಕೊಂಡರೆ ಇಟ್ಕೊಳ್ಳ, ಮ್ಯಾಲಿನ ಮ್ಯಾಲ ಖರ್ಚರೆ ಹೋತೈತಿ. ಆಫರ್ ಬೇಸೆ ಕೊಟ್ಟನವ, ನಾನೇ ಎತ್ತಾಗರೆ ಮಾತಾಡ್ ಕಳ್ಸ್ದೆ ಅವನಿಗೆ. ಬರ್ಲಿ ಅವ ಇನ್ನೊಂದ್ಸಲ ಮಾತಾಡ್ತೀನಿ.
ಇವನವನು ದಾನು ಏನಾರ ಮಾಡಿ ದೋಸ್ತಿ ಮಾಡ್ಕೋಬೇಕತ್ತೀನಿ. ಆ ಹುಚ್ಚು ನನ್ನ ಮಗ ಮುದುಕ ಗಂಟೆ ಬಿದ್ದು ಬಿಟ್ಟಾನ. ಅವನಿಗೆ ಎದರ್ಲೇರೆ ಹೊಡಿಬೇಕಪ್ಪ. ಇವನವನು ಮೊನ್ನೆ ಹೈದಿನಲ್ಲಿ ಹೋಗುತನ ಮಗ ಮನ್ಯಾಗ ಕೂತ್ ಚಾ ಕುಡಿಯಾಕತ್ತಿದ್ ನೋಡಿ ಇವನು ಅವನು. ಅಲ್ಲ ಅಂದ್ರ ತನಗ ನೀಗ ಬಂತು ದಾನೋನ ಮನಿಗೆ ಎದಕ್ ಬರ್ತಾನೆ ಇವ? ಅವ್ನು ಇವತ್ತು ದಾನುಗ ಬರಬ್ಬರಿ ತಾಕೀತ್ ಮಾಡ್ತೀನಿ ಅವನು ಅವನು ಇವತ್ತು.
ಅಲೆಲೆಲೆಲೆಲೆಲೆ ಕಳ್ಳಿ ಎಲ್ಲೇ ರೆಡಿ ಆಗಿ ಕೂತಾಳಕಿ, ಹೋಗ್ಬೇಕಂತ ಪ್ಲಾನ್ ಮಾಡ್ಯಾಳ. ಮತ್ತೇನ್ದಾನು ಏನ್ ನಡ್ಸಿ? ಹ್ಮ್ ಯಾಕ ಮಾರಿ ಸಣ್ಣ ಮಾಡಿಲ್ಲ, ಏನಾಗೈತೆ?
ಬಾ, ನೀವೊಬ್ಬ ಕಮ್ಮಿ ಇದ್ ಕೇಳಾಕ ನೀನು ಬಂದೆ. ಹೋಗೋ ಮರೆಯ, ನಂದೇ ನನಗ್ ಹತ್ತೈತಿ, ನಿಂದೇನು?
ಎಲ್ಲ ನಿನ್ನ ಹಿಂಗ್ಯಾಕ ಕಾವ್ಕನೆ ಮೈ ಮೇಲೆ ಬರ್ತಿಲ್ಲ? ಹಿಂಗ ಒಬ್ರೇ ಇದ್ರೆ ಹೆಂಗ ಆಗೋದು ಬಾಳೆ? ಮುಚ್ಚಿ ಮೊನ್ನೆ ಹಿಡ್ದ ಹೊಯ್ಕೊಳತ್ತೀನಿ, ಒಟ್ಟೆ ಮಾತು ತಲ್ಯಾಗ ತಗೋವಲ್ ನೀ. ಹಿಂಗ್ ಕೂತ್ರೆ ಕೆಲಸ ಆಗೋದಿಲ್ಲ. ಹರಿದಾಕಿದೀನಿ ಏನ್ ಮುದುಕಿದೆ ಏನ?
ಏನ್ ನಿನ್ ಮಾತಿನ ಅರ್ಥ?
ಏನ್ ಮಾತಿನ ಅರ್ಥ ಅಂದ್ರೆ ಎಷ್ಟು ದಿನ ಹಿಂಗೆ ಕುಂಡಿರ್ಬೇಕತ್ತಿ ಒಬ್ಬಾಕಿನೇ, ಅವ್ರ ಇವ್ರನ್ನೆಲ್ಲ ಅಳಗಾಲ ಹಚ್ಕೊತ ಹೋಗ ಎಲ್ಲಾರ ಒಂದ್ ಮದ್ವಿ ಮಾಡ್ಕೊಂಡ ಗಂಡನ್ ಕರ್ಕೊಂಡು ಸಂಸಾರ ಮಾಡ್ಕೊಂಡ್ ತಿನ್ನವ ನೀನ. ಕೊತ್ತಾಳ ಬಾಗಲ್ದಾಗ ಬಾಗಲ ಮುಚ್ಕೊಂಡು. ಏ ನೀನ ಆ ಮುದುಕೊಂದ್ ಬರ್ಲಾತೈತಿರೋ ಮ್ಯಾಗ ಮ್ಯಾಗ. ಸಿದ್ದಪ್ಪನ ಮಾತು ಕೇಳಿದೆ ಅಂದ್ರೆ ಬಾಳೆ ಸುದ್ದಿ ಆಗುದಿಲ್ಲ ನಿಂದ. ಚಲೋ ಚಲೋ ಮಂದಿನ ಅಳಗಾಲ ಹಚ್ಚಾನವ. ಅವನ ಎಲ್ಲಾರ ನೀ ಇಟ್ಕೊಂಡ್ ಕುಂದಿರ್ತೀನಿ ಅಂದ್ರೆ ಅದು ಕನಸಿನಾಗಿನ ಮಾತದ. ಅಲ್ಲ, ಎಷ್ಟ್ ಚಂದ ಗೊಂಬೆಗತ್ಲೆ ಅದಿ ನೋಡ್ಲಾಕ ಬ್ಯಾನೆ, ಒಂದ್ ಮದ್ವಿ ಮಾಡ್ಕೊಂಡು ಕಾಮ್ಗಿರ್ಲಾಕ
ಬಾ, ನೀನೇ ಮಾಡ್ಕೋ ಬಾ, ತೆಗಿಲ ಬಾಗ್ಲ, ಇಬ್ರು ಕೂಡಿರೋನು.
ತಿಳಿತದಿಲ್ಲ ಒಂದ್ ಸ್ವಲ್ಪ ರೇ. ಅಲ್ಲ, ನಾ ಮದುವೆ ಅದಾವ, ಏಳು ಮಕ್ಳು ಅದಾವ, ನನಗೆ ಹೆಂಗ್ ವಿಚಾರ ಮಾಡ್ತೀನಿ? ಸೋಮ ಬೇಕಂದ್ರೆ ಯಾವಾಗ್ರೆ ಬಂದು ಬಾಗಲ ಬಿಡ ಅವನ. ನೀ ಕಾಯಂ ಕಿಟಕಿ ಹಾಕ್ ಕುಂದ್ರ ಅಂದ್ರೆ ಆಗೋದಿಲ್ಲ ನನಗೆ. ಹುಚ್ಚಿ ಅಲ್ಲ, ಹೆಂಡ್ರು ಮಕ್ಳನ್ನ ಬಿಟ್ಟು ಬಂದು ಇಲ್ಲಿ ಬೀಳ ಅನ್ನಕಿನಿ ನಡೀತದೆ ನನಗೆ?
ಇದಕ್ಕ ನೋಡ, ಏನಂದಿ? ಮದ್ವಿ ಮಾಡ್ಕೊ ಅಂದಿ, ಎಲ್ಲಾರು ನನಗ ಇಟ್ಕೋತೀನಂತ ಬರ್ತಾರ, ಕಟ್ಕೋತೀನಂತ ಒಬ್ನು ಬರಂಗಿಲ್ಲ.
ಏ ಹುಚ್ಚಿ, ಮೊದಲ ನೀ ಸುದ್ದಿರೋದು ಕಲಿ, ಮದುವೆ ತಾನೇ ಆತದ. ಆ ಸಿದ್ದಪ್ಪನ ಬೆನ್ನತ್ತಿ ಅವನ ಮಾತು ಕೇಳಿ ಕೂತಿ ನೀ ಮುದುಕಿನೇ ಅಕ್ಕಿ ಹಿಂಗೆ ಕರೆ ಮದುವೆ ಏನು ಆಗೋದಿಲ್ಲ. ಅಲ್ಲ, ಈ ಕಾಡಿ ಈ ಕಾಡಿ ಅವನ ಕಚ್ಚಿ ಅವನಿಗೆ ನಿಂದ್ರವಾದ. ಇನ್ನು ನಿನ್ನ ಗುಬ್ಬಿಗೆ ನೀರೇನು ಕುಡಿಸ್ತಾನವ? ಗುಬ್ಬಿ ಇದಾವಿಲ್ಲ ಹೊಲ್ದಾಗ?
ಎಟ್ ಚಂದ ಕೇಳ್ತಿ, ಅಡವ್ಯಾಗ ಮನಿ ಐತಿ, ಗುಬ್ಬಿರಲ್ಲ.
ಅದೇ ಅದೇ ಕೇಳ್ದೆ. ಇಲ್ಲ ಅದೇ ಗುಬ್ಬಿ ಕೂಡ ಇನ್ನೊಂದ್ ಎರಡು ಪರವಾಡ್ರಿ ಬಿಡ್ಲಿ ಏನ ತಿಂಗ.
ಹಾ,
ಏನ ಬರೀ ಹಿಂಗೆ ಮೂಗ್ ಹಿಗ್ಗಿಸಿ ಮೂಗ್ ಹಿಗ್ಗಿಸಿ ಮಾತಾಡೋದನ್ನ ಕಲ್ತಿ ನೋಡು. ಚಂದಿಗೆ ಇರೋದು ಕಲಿ. ನೀ ಹ್ಞೂ ಅಂದ್ರೆ ನಾನೇ ಎಲ್ರಿ ಒಂದ್ ವರ ನೋಡಿ ಲಗ್ನ ಮಾಡಿ ಕೊಡ್ತೀನಿ.
ಮತ್ತ್ಯಾಕ್ ಹೊರ ನೋಡ್ತಿ? ನೀನೇ ಅದಿ ಇಲ್ಲ, ನಡಿ ಒಳಗ, ಬಾಗ್ಲ ತೆಗಿತೀನಿ.
ಏಯ್ ಏನ ಹೇಳಕ್ ಬಂದ್ರ ನನಗೆ ಗಂಟೆ ಬೀಳತ್ತೇನ? ನಿನ್ನ ಅವ್ನು ಮುಚ್ಕೊಂಡ್ ಕುಂಡ್ರ ಬಾಗ್ಲ ಅಲ್ಲೇ.
ಹಾ.
ಏನ ಏನ ನನಗೆ ಗಂಟೆ ಬೀಳತ್ತಿಲ್ಲ, ಬಾಗಲ ತೆಗಿತಾಳ. ಅದೇನಾತಾರಲ್ಲ ಅಡ್ಕೊಳಕ್ ಹೋಗೋಣ ಹಿಡ್ಕೊಳಕ್ ಬಂದ್ರ ಹಂಗಾಯ್ತು ಬಾಳೆ. ಏ ಒಳಗೆ ಎದ್ದು ಹೋಗ್ ಒಳಗೆ, ತಣ್ಣಗ ಹವಾ ಬಿಟ್ಟೈತಿ.
ಏ ಯವ್ವ, ಏನ ಯವ್ವ ನನ್ ಬಾಳೆ. ಆ ಕಡ್ದೊಬ್ಬ ಬರ್ತಾನ ಇಟ್ಕೋತಾನ, ಈ ಕಡ್ದೊಬ್ಬ ಬರ್ತಾನ ಮದ್ವಿ ಆಗತಾನ. ಛೇ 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 ಛೇ, ಸಾಕಾಗ್ ಹೋಗೈತ್ ಜೀವನ.
ಅಲ್ಲ, ನಂದು ರಗಡ್ ಐತಿ, ರಗಡ್ ಆಸ್ತಿ, ಬಂಗಾರ ಬೆಳ್ಳಿ, ಮನಿ ತುಂಬ ರೊಕ್ಕ, ಎಷ್ಟಿದ್ರು ಯಾವ ಸನೇಕ ಬರವಲ್ಲು. ಅಲ್ಲ, ನನಗನ್ಸೋ ಮಟ್ಟಿಗೆ ಯಾರೋ ಮಾಡ್ಸ್ಯಾರೇನಂತೆ ನಾ ಹೆಣ್ಮಕ್ಳು ದಕ್ಲಾರ್ದಂಗ.
ಹಂಗಾಗಿರ್ಬೇಕು. ಏನಾರು ಮಾಡಿ ಪ್ರಯತ್ನ ಮಾಡ್ತೀನಪ್ಪ. ಹಿಂಗ ಕುಂತ್ರ ನನ್ನ ಜೀವನ ಕೌದ್ಯಾಗ ಅಡ್ಡ ಹೋಗುತ್ತೆ.
ಏನ್ ಕಾಕ ಹಿಂಗ್ ಕೈ ಆಡ್ಸೋತ್ ಕೂತಿದ್ದಲ್ಲ?
ಬಾರ್ಪಾ ಬಾ. ಯಾವಾಗ ಈಗ ಬಂದೆ?
ಹಾ, ಏನ್ ಹಿಂಗ್ ಕಟ್ಟಿದಲ್ಲ ಇದು?
ಹಾ, ಏನ್ ಮಾಡಿದ್ಲೆ ಬ್ಯಾಸರದಾಗ ಇದ್ರಾಗ ಕುಂದಿರ್ತೀನಿ.
ನಿನ್ನ ಸಲ ಕಟ್ಟಿದೆ ಇದು? ನಾ ಇಲ್ಲಿ ಪಿಂಟನ್ ಸಲ ಕಟ್ಟಿದೆ ಅಂತ ಮಾಡಿದ್ನಿ.
ಇವ್ ಯಾವ ಇವ ಪಿಂಟ್ಯಾಗ ಇದು ದೊಡ್ಡದಾಗುದಿಲ್ಲ ನಾನು. ಪಿಂಟ್ಯಾಗ ಏನಿದ್ರು ಜೋಳಿಗ್ಯಾಗ
ಏ ಜೋಳಿಯಾಗ ಆಡ್ತಿರ್ಬೇಕವ.
ಆ ಆಡ್ತಾನ ನೋಡ್ತೀಯೇನು ಬಂದು.
ಏ ವಾಲಪ್ಪ ಮಾರಿಮೆ ಓಳ್ಯಾನು.
ಹೋಗ್ಲಿ ಬಿಡೋ, ಉಗುಲಿಸ್ಕೊಳ್ಳೋದು. ನೀ ಏನ್ ಹಿಂಗ ಬಂದಿ?
ಏನಿಲ್ಲಪ್ಪ, ಸುಮ್ಮ ಊರಾಗ ಹೊಂಟಿದ್ನಿ, ಮೋಟ್ರ್ ಒಂದ್ ಬಂದ್ ಮಾಡಿದ್ನಿ, ಇನ್ಕತ್ತ ನೀರ್ ಬಿಟ್ಟಿದ್ನಿ. ಅದೇನ್ ಮೊನ್ನೆ ದಾನವನ್ ಮನ್ಯಾಗ ಕೂತಿದ್ಯಲ್ಲ, ಚಾ ಕುಡ್ಕೋತ ಏನ್ ನಡ್ದದ ಯಾವಾರ?
ಏನ್ ಬಿಡ್ಲಿ, ನಾನು ರಗಡಿ ಹೇಳಾಕತ್ತೀನಿ ಆಕಿಗೆ.
ಹಾ
ನಂದು ರಗಡ್ ಐತಿ, ಉಪಯೋಗಿಸ್ಕೋ. ಹೊಲ ಗಿಲ ಎಲ್ಲ ಅದಾವು, ಸುಮ್ಮನೆ ಮಂದಿಗೆ ಯಾಕೆ ಕೊಡ್ಲಿ, ನಿನಗ ಕೊಡ್ತೀನಿ ಅಂತೇಳಿ ನಾನು ರಗಡಿ ಹೇಳ್ತೀನಿ.
ಹಾ,
ಒಟ್ಟ ಒಳ್ಳೆ ಅಂತ ಹೇಳಕಿ ದಕ್ಕ ಒಳ್ಳಕಿ
ಇಲ್ಲಿ ಯಾರು ಮಾಡ್ಸ್ಯಾರ ನೋಡ್ಕಕ ನಿನಗ.
ಮಾಡ್ ತೆಗಿತಾರೇನ್ರಿ ಎಲ್ಲಾರ?
ಇಲ್ಲ ಅಂತ ಶೆಣೆರ್ ಬರ್ಲಿ ಹೋಗಿಲ್ಲಪ್ಪ.
ಹಾ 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 ಏನಾರು ಮಾಡು ನೀನು ಒಂಜ ತಲೆಯಾಗ ಹಾಕಾಕಿಗೆ.
ಅಲ್ಲ, ಈ ವಿಷಯ ನನಗೆ ಅವಾಗ ಹೇಳಿದ್ನಂದ್ರೆ ಎಂದೋ ಸುದ್ದಿ ಮಾಡಿ ತೆಗಿತಿದ್ನಿ.
ಹೌದಾ?
ಹಾ,
ನೀ ಸಿಕ್ಕೇ ಇಲ್ಲ ಅಲ್ಲೇ, ಕೇಳೇ ಇಲ್ಲ.
ಏನ್ ಮಾಡ್ತೀನಿ ನನಗೆ ಹೇಳ ಮಾಡ್ದ ನನಗೆ ಒಂದು ಮಾತ.
ಏನಾರು ಮಾಡು, ಈಗ ಶುದ್ಧ ಮಾಡಿ ಹೋಗು ಒಂಜರ. ಯಾಕಂದ್ರ ನನಗೂ ಒಬ್ಬವನೇ ಇದ್ದ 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 ಬ್ಯಾಸರ ಆಗ್ಯದ.
ಇಂಥ ರಗಡ್ ಮಾಡಿ ನಾ ಕೇಸ ನಾಲ್ಕೈದು ಕೇಸ್ ಆಗ್ಯಾವ, ಒಟ್ಟರು ಮಾಡ್ಕೊಂತಿಲ್ಲತ್ತಾರ. ನಾನು ನೆದರ್ದಾಗ ಉಳ್ದವ್ ನೀವು ಒಬ್ಬನೇ ನೋಡಿ.
ಹೌದಲ್ಲ? ನಾನು ಜರ ಮಾಡ್ಕೊಂಡು ತಿಂತೀನಿ ನಿನ್ ಪುಣ್ಯದಿಂದ. ಜರ ಹೇಳು, ಮಾಡು, ಮುಗಿಸು.
ಎಲ್ಲಾರು ಹಿಂಗೆ ಹೇಳ್ತಾರ ಕಾಕ, ಲಾಸ್ಟಿಗೆ ಕೈ ಬಿಡ್ತಾರ ನನಗ.
ಯಾಕ?
ಈಗ ಅವ್ರ ಮಕ್ಳು ಮಾತಾಡಲ್ಲ, ಒಟ್ಟರಿ ಸುದ್ದಿ ಮಾಡಿಲ್ಲ.
ಹ್ಮ್, ನಾ ಅಂತವಲ್ಲಪ್ಪ. ಅವು ಎಂತವರ ಹುಟ್ಲಿ, ಯಾರಿಗಾರ ಹುಟ್ಲಿ, ನಿನ್ನ ಹೆಸರ ಇಡ್ತೀನಿ ನಾ.
ಹ್ಮ್, ಹಂಗಾದ್ರೆ ಲೇಟ್ ಮಾಡ್ಬೇಡ ಕನ್ನಡಿ ಪಟ್ನಿ ಹೋಗೇ ಬಿಡ.
ಹೌದಾ?
ಹಾ, ಇಂಥದ್ರದಾಗ ನಂದು ಎತ್ತದ ಕೈಯ.
ನಡಿಲೇ ಅಪ್ಪ. ಏ ಅವನು ನೀ ಈ ಪರಿ ಹೇಳ್ತೀಯ ಅಂದ್ಮೇಲೆ ನನ್ನ ಹಿಡಿಯೋರು ಯಾರದಾರಲೇ?
ಬಾ ಕಾಕ.
ಆ
ಕಾಕ, ನೀ ಎಲ್ಲ ಇಟ್ಟು ಹುರುಪಿಲಿ ಹೊಂಟಿದ್ ಖರೆ, ಖರ್ಚು ಭಾಳ ಅದ ನೋಡ್ ಮತ್ತೆ ಹೇಳ್ತೀನಿ.
ಅವನ ಅವನ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಲಿ? ನಂದ್ ಎರಡು ಎಕರೆ ಹೊಲ ಹೋಗ್ಲಿ, ಹಂಗ ಖರ್ಚು ಮಾಡು ಮಗನ, ಸಡ್ಲು ಬಿಡವಲ್ಲ.
ಏ ನಡಿ ಹಂಗಿತ್ತಂದ್ರ ಆಯ್ತಾಯ್ತು,
ಹ್ಮ್, ಬೇಕು ಅಕ್ಕಿ ನನಗ.
ನೀ ಒಟ್ಟೆ ಕಾಳಜಿ ಮಾಡ್ಲಕ್ ಹೋಗ್ಬೇಡ, ಕೆಲಸ ಆಗಿದೆ ಅಂತ ತಿಳ್ಕೊಂಡ್ ಬಿಡು ಈಗ.
ಹಾ, ಆ ನಿನ್ನ ನಂಬಿನಿ ಹೇಳಿನಲ್ಲ.
ಹಾ, ಕೆಲಸ ಆಗಿದೆ ಅಂತ ತಿಳ್ಕೊಂಡ್ ಬಿಡು.
ಹಾ,
ಕಾಕ ಬಾಗಲ ಬಂದ್ ಮಾಡಿ ಎಲ್ಲಿ ಹೋಗ್ಯಾಳ?
ಆಕಿ ಎಂದ ತೆರ್ಕೊಂಡು ಕುಂತಾಳ? ಯಾವಾಗ್ಲೂ ಬಾಕ್ಲ ಮುಚ್ಕೊಂಡ ಕುಂತಿರ್ತಾಳ ಆಕಿ. ಮೊದಲು ಬರ್ತಾಳ,
ನಾನು ಏ ದಾನು ಇದ್ದಂಗಿಲ್ಲ ಕಾಕ ಮನ್ಯಾಗ.
ಅದಾಳ ಒಳಗ. ನಿನ್ ಧ್ವನಿ ಕೇಳಿದ್ರು ಬಂದಿರ್ಲಿಕ್ಕಿಲ್ಲ.
ನೋಡ ನೀ ಕರಿ.
ಏನೇ ಏನೇನಾರು ಏನೇ ದಾನು ದಾನು ಅಲ್ಲ ಅವನ ಎಲ್ಲಿ ಹೋಗಿದ್ದಿ ತಾಟಿ ಹಿಡ್ಕೊಂಡು? ನಾ ಇರೋ ತನಕ ನೀ ಯಾಕೆ ಬೇಡ್ಕೊಂಡು ತಿಂತೀಯ?
ಏ ನಾ ಯಾಕ್ ಬೆಳ್ಕೊಂಡ್ ತಿನ್ಲಿ? ಗುಬ್ಬಿಗಿ ಕಾಳಾಕಕ್ ಹೋಗಿದ್ದೆ.
ಗುಬ್ಬಿ ಬೇರೆ ಶಾಕ್ಯಾಳಲ್ಲ ಈಕಿ. ನೀ ಕಾಲ್ ಹಾಕಿದ್ರ ನಾ ನೀರ್ ಕುಡ್ಸಾಕ್ ಬರ್ತಿದ್ನಲ್ಲ ಗುಬ್ಬಿಗೆ.
ಏನು ಬೇಕಾಗಿಲ್ಲ, ನನ್ ಗುಬ್ಬಿಗಿ ನಾನ ನೀರ್ ಕುಡಿಸ್ತೀನಿ.
ಏನ್ ಹುಚ್ಚಿದೇವ ನೀ ಹೆಣ್ಮಗಳು, ನಿನಗರ ಯಾರ ದಿಕ್ಕ, ಅದಕ್ಕರ ಯಾರ ದಿಕ್ಕ, ಸಿಕ್ಕಂಗೆ ಆಸ್ತಿ ಅವ. ಇಬ್ರು ಕೂಡಿ ಚಂದ ಮಾಡ್ಕೊಂಡ್ ತಿಲ್ಲಕ್ ಬರೋದಿಲ್ಲ. ದಿನ ನೀ ಗುಡ್ಡು ಒಳಗೆ ಕಾಳು ಹಾಕು, ಅವ ನೀರ್ ಹಾಕೋತ ಬರ್ತಾನ. ಇಬ್ರು ಒಂದಾಗಿ ಚಂದಾಗಿ ಇರ್ರಿಲ್ಲ. ನೋಡವ, ನನಗೆ ಹೇಳೋದಿಟ್ಟಾದ ಹೇಳಿನಿ, ಇನ್ನು ಮುಂದೆ ನಿಮ್ಮದು ಯಾಕೋ ಕಾಕ ಇದಕ್ಕೇನತ್ತೀನಿ
ನೀ ಹೆಂಗ ಅಂತಿದ್ದೆ ಹಂಗ
ನೋಡಲಿ
ಮತ್ತ ಠಗರ್ ತೆಲ ಗಂಟ್ ಬಿದ್ದನ್ಲ, ಅವನಿಗೇನ್ ಹೇಳುದ?
ನಾ ಹೇಳ್ತೀನಲ್ಲ, ರೊಕ್ಕ ಕೊಟ್ಟು ಬರ್ಬೇಡಪ್ಪ ಅಂತ ಬರ್ಲಾರ್ದಂಗ ಮಾಡ್ತೀನಿ, ನೀ ಚಿಂತೆ ಮಾಡ್ಬೇಡ.
ಕಾಕ, ಅವನಿಗೆ ನಾ ಮ್ಯಾನೇಜ್ ಮಾಡ್ತೀನಿ.
ಹಾ
ಅವನಿಗೆ ಒಂದು ರೆಡಿ ಮಾಡಿ ಇಟ್ಟಿನಿ ಈಗ.
ಹಾ
ಹಾ, ಈಗ ನೀವು ಚಂದ ಇರೋದ್ ಬೇಕು ನೋಡ್ ನನಗೆ.
ಏನಲ್ಲಿ ಕರೆ ಹೇಳ್ತಾನೆ ನೀ ಅಂದ್ರೆ ಯಾರ ಗೊತ್ತಾನ? ದೈವದ ಒಳ್ಳಿದ್ದಂಗ ನೋಡ್ಲಿ, ಎಲ್ಲರಿಗೂ ಸುದ್ದಿ ಮಾಡ್ತೀಯ ಅಂದ್ರೆ ನೀನು ಎಲ್ಲದಾವಲಿ ಅವು?
ಹ್ಞೂ, ಮತ್ತ ಬಿಟ್ಟು ಬಂದಿನ ಮನ್ಯಾಗ.
ಹೌದಾ?
ಹಾ,
ನಿಂದ್ ಇದೇ ಕೆಲ್ಸ.
ನಾ ಏನ್ಯಾಕ್ ಮಾಡೋದು, ನೀ ನೀವು ಚಂದ ಇದ್ರೆ ಸಾಕು ನನಗೆ.
ಚಲೋದ ಹೇಳ್ತಾನ ಅವ, ಏನ್ ಕೆಟ್ಟದ್ ಹೇಳ್ತಾನೆ ಎಂದಾನು, ಹಿಂಗ್ಯಾಕ್ ಮಾಡ್ತಿದಿ?
ಹಾ, ನಾ ಅಂತ ಮನುಷ್ಯ ಕಾಣಿಸ್ತೀನಿ ತಂಗಿ.
ಹ್ಞೂ ಅನ್ನ
ನೋಡ್ತಮ್ಮ, ನೀನ್ ಹೇಳಿದತ್ತ ನಾ ಇವ್ನಿಗೆ ಹ್ಞೂ ಅಂತೀನಿ. ಆದ್ರ ಇವ ನನಗ ಒಟ್ಟ ಕಿರಿಕಿರಿ ಮಾಡ್ಬಾರ್ದ. ನೀ ಎಲ್ಲಿ ಹೋತಿ, ಎಲ್ಲಿ ಬರ್ತಿ, ಎಟ್ಟಕ್ ಹೋತಿ, ಎಟ್ಟಕ್ ಬರ್ತಿ, ಒಟ್ಟ ಏನು ಕೇಳ್ಬಾರ್ದ.
ನೀ ಏನತ್ತಿ ಕಾಕ ಇದಕ್ಕ?
ಸುಮ್ಮನೆ ಮಕ್ಕೊಂಡಿರ್ತೀನಿ.
ಹಾ
ಆಕಿ ಯಾವಾಗ ಎಬ್ಬಿಸಿ ಕರಿತಾಳ ಅವಾಗ ಎದ್ದು ಹೋಗ್ತೀನಿ.
ಹಾ,
ಅವಾಗ ನಂಗೆ ಏನಾರ ಕಿರಿಕಿರಿ ಮಾಡ್ತೀನಿ ಗೊತ್ತೈತಲ್ಲ ನಿನಗ?
ಹ್ಞೂ, ಏನ್ ಹೇಳ್ತಾನ ಹ್ಞೂ ಅನ್ನು. ಸಿಕ್ಕಂಗೆ ಆಸ್ತಿ ಅದ, ಆಸ್ತಿ ನಿನ್ನ ಹೆಸರಲ್ಲಿ ಬರ್ಕೋ. ಇದನ್ನು ತಿಳಿಸಿ ಹೇಳ್ಬೇಕಾ ನಿನಗ? ಏನು ಹುಚ್ಚಿದಾನವ ನೀ ಕಾಕ? ಆಕಿನೂ ಹ್ಞೂ ಅಂದಳ, ನೀ ಒಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.
ನೋಡು, ಆಕಿ ಎಂಟೆಂಟು ದಿನ ಅಡ್ಡಾಡಿ ಬರ್ಲಿ, ನಾ ಯಾಕ ಅಂತ ಕೇಳೋದಲ್ಲ, ಆಯ್ತಿಲ್ಲ?
ನೋಡಲ್ಲಿ, ಇನ್ನ ಏನ್ ಬೇಕು ನಿನಗ? ಇನ್ನ ಏನ್ ಬೇಕು? ಇಂಥ ಮನುಷ್ಯ ಎಲ್ಲಾರು ಸಿಗ್ತಾನ?
ಬ್ಯಾಡ್ ಬಿಡು ಮರೆಯ, ಎಲ್ಲಿ ಮಂದ್ಯಾಗ ಅಸಹ್ಯತನ ಆಗುದು. ಮಂದಿ ಏನಂತಾರ, ಆ ಮುದ್ಕನ್ ಮಳ್ ಮಾಡಿ ಮನ್ಯಾಗ ಇಟ್ಕೊಂಡಾಳ ಅನ್ನಂಗಿಲ್ಲ. ಆ ಟಗರ್ತೆಲ್ಲಮ್ಮ ನನ್ಗ ವರ ನೋಡ್ತೀನಂದನ, ಸುಮ್ ಮಾಡ್ಕೊಂಡ್ ಹೋತೀನಿ.
ಆ ಮಗನ ಮಾತು ಕೇಳಿದಿ ಎಂತಿಂತವ್ರಿಗೆ ಹೊಯ್ಕೊಳಕ್ ಹಚ್ಚಾನವ.
ಎಲ್ಲಾರ ಹಂಗೆ ಇರ್ತಾರ ನಪ್ಪಣ್ಣ. ಅವ್ನ್ ನೋಡಿದ್ರ ಚಲೋ ಇದ್ದಂಗ ಕಾಣ್ತಾನ. ವರ ತಂದ್ರ ಬೇಸೆ ಆಯ್ತು, ಇಲ್ಲ ಅಂದ್ರ ಅವನಿಗೆ ಲಗ್ನ ಆಗಿ ಮನ್ಯಾಗ ಇಟ್ಕೋತೀನಿ.
ಯಾರಿಗೆ ಆ ಠೊಗ್ರ ಹುಚ್ಚಿದೆ, ಶಾಣೆ ಇದೆ, ಮತ್ ಏನ್ ಮಾಡ್ಬೇಕು ನಮ್ ಕಾಕ?
ಹಾ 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 ಹೇಳು ಅಲ್ಲ, ಹ್ಞೂ ಹೇಳು.
ಹಾ, ಏನ್ ಕಮ್ಮ ಅವನಿಗೆ? ಆಸ್ತಿ ಇಲ್ಲ, ರೊಕ್ಕ ಇಲ್ಲ, ಬ್ಯಾಂಕ್ನ್ಯಾಗ ಹೊಟ್ಟೆ ರೊಕ್ಕ. ನೀ ಏನ್ ಮಳ್ಳಿಗಿಳದಿ ಏನ?
ಹ್ಞೂ ನಂದು ಏಟಿಟ್ ಐತಿ ಎಲ್ಲ ಹೇಳಿ ಆಕಿಗೆ.
ಹಾ, ಆರ್ ಎ ಟಿ ಎಂ ಅದಾವ, ಯಾವ್ದು ಬೇಕಾದ ಹಾಕು, ತಕೊಳಕ್ ಬರ್ತಾವ ರೊಕ್ಕ.
ಹ್ಮ್ ನಡ್ಬರ್ಕ ಆ ಮಗನ ಹೆಸರು ಯಾಕೆ ತೆಗಿತಾಳಕಿ?
ಯಾರಿಕೂನಪ್ಪ?
ಅವನು ಅವನು ಬೇಕಾದೋಟು ರೊಕ್ಕ ಹೋಗ್ಲಿ, ಆ ನನ್ನ ಮಗನ ಇಲ್ಲಿ ಶನಿಯಕ್ಕೆ ಬರ್ಲಾರ್ದಂಗ ಮಾಡಿಸೋಣ.
ಹ್ಮ್,
ಅದಕ್ಕೇನೈತಿ ಕೇಳ, ಆಕಿಗೆ ಬ್ಯಾಂಕಿನಾಗ ರೊಕ್ಕ ಇಡ್ತೀನಿ, ಎಷ್ಟು ಬೇಕು ಕೇಳ ಅಂತ ಹೇಳು. ಆಕಿನ ಹೆಸರಲ್ಲೇ ಡಿಪಾಸಿಟ್ ಮಾಡ್ತೀನಿ ನಾ.
ಕೇಳೆ.
ಅಲ್ಲ ಕೇಳು, ಎಂತಿಂತವ್ರಿಗೆ ಏಟೇಟ ಹಾಳು ಮಾಡೀನಿ, ಈಕಿಗೆ ಹಾಳು ಮಾಡಕ್ ಏನೈತೆ?
ಏ, ನಿಂದು ಗೊತ್ತದ ಕಾಕ ನನಗ.
ಹಾ ಹೇಳು.
ನಾನವ ಒಂದು ಮಾತು ಕೇಳ, ನಾ ಹೇಳ್ತೀನಿ.
ನಿನಗೆ ಎಷ್ಟು ನಿನ್ನ ಅಕೌಂಟಿಗೆ ಎಷ್ಟು ರೊಕ್ಕ ಇಡಬೇಕು ಇವತ್ತು ಹೋಗಿ ಇಟ್ಟೇ ಬರ್ತೇವೆ. ಆದ್ರೆ ಕಾಕನ ಕೈ ಬಿಡ್ಬೇಡ ನೀ.
ಹ್ಞೂ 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 ನಿನಗೆ ನಿನ್ನ ಹೆಸರಲ್ಲೇ ಹಿಡ್ತಿಲ್ಲ.
ಹ್ಮ್
ಅವನ್ಕಿಂತ ಅರ್ಜೆಂಟ್ ನಿನಗ ಐತ್ಲಾ?
ನನ್ಗ ಜರ ಕಮಿಷನ್ ಸಿಗುತ್ತ ಅಂತ ಹೇಳಿ ಮಾಡ್ಲತ್ತೀನಿ.
ಹ್ಮ್ ಆಯ್ತಾಯ್ತು, ವಿಚಾರ ಮಾಡಿ ಹೇಳ್ತೀನಿ. ಈಗ ಟಗರ್ ಬರೋ ಟೈಮ್ ಆಯ್ತು, ಅವ್ನ್ ಕರ್ಕೊಂಡ್ ಹೋಗ.
ಹಾ ಹಾ ಕಾಕ, ಇದಮ್ಮಿ ಅವ್ನು ಬಂದು ಹೋತಾನಂತ.
ಹಾ ಹಾ ಹೌದಲ್ಲ?
ಅವ್ ಬಂದು ಹೋದ್ಮ್ಯಾಗ ನಿನಗೆ ಹ್ಮ್ ಅದು ಡೀಲೇ ಬಗೆಹರಿಸಿ ಬಿಡೋಣ.
ಹಾ ಆಯ್ತಲ್ಲ, ಅವಂಗೆ ಒಂದ್ಸಲ ಬಂದು ಹೋಗ್ತಾನ, ಏನ್ ಕಾಯಂ ಬರ್ತಾನ ಅವ?
ಹೋಗ ಏನ್ ಹಗಲೆಲ್ಲ ಬರ್ತಾನ. ಹ್ಮ್.
ಬಾ ಬಾ.
ಚಲೋ ಆಯ್ತು ಮಾರ, ಪಾಪ ಅದು ಹೆಣ್ಮಗಳ ಮೆಟ್ಟಿಗೆ ಹಚ್ಬೇಕು ಅನ್ನೋದು ಆಸೆ ಐತಿ ನನಗೆ. ಹಂಗೋ ಹಿಂಗೋ ಮಾಡಿ ಒಂದು ವರ ತಯಾರು ಮಾಡೀನಿ. ಇನ್ನು ಅಕ್ಕಿಗೆ ಬಿಟ್ಟಿದ್ದು ಮದುವೆ ಆಗ್ತಾಳೋ ಬಿಡ್ತಾಳೋ. ಧನವ, ಏ ಧನವ, ಏ ಧನಬಾಯಿ,
ಏನ್ಪಾ
ಏ ಯಾಕೆ ಅವಳ್ಯಾರ್ಗತ್ಲೆ ಮೈ ಮ್ಯಾಗೆ ಬರ್ತಿಲ್ಲ? ಚೆನ್ನಾಗೆ ಮಾತಾಡ್ಲಾಕ ಬರೋದಿಲ್ಲೇನು? ಇವತ್ತೇನು ಬಾಗ್ಲ ಕುಲ್ಲ ಇಟ್ಟು ಒಳಗ್ ಕೂತಿಲ್ಲ, ಏನು ವಿಷಯ ಅಂತದು? ಅಲ್ಲ ಏನ್ ಹೇಳಿದ್ದೆ ನಿನಗೆ? ಒಂದ್ ವರ ನೋಡ್ತೀನಿ ಚಂದಿಗೆ ಚಲೋತ್ತಿಗೆ ಮಾಡ್ಕೊಂತೀನಿ ಮದುವೆ ಆಗೈತೆ ಹೇಳಿದ್ನಿಲ್ಲ. ಒಂದ್ ವರ ನೋಡಿ ನೀವು ಒಬ್ರಿಗೆ ಹೇಳಿ ಬಂದೇನಿ, ಅವರು ಮಾಡ್ಕೊಳಕ್ ಹ್ಞೂ ಅಂದಾರ. ನೀ ಏನ್ ಮಾಡ್ತಿ ನೋಡು.
ನಿನ್ಗೊಂದ್ ದೊಡ್ಡ ನಮಸ್ಕಾರ. ನೀ ವರನ ತರ್ಬೇಡ, ನಮ್ ಮನೆ ಹಂತಕ್ಕೂ ಬರ್ಬೇಡ. ಇನ್ ಮುಂದ ಒಟ್ಟ ಸುಳಿಬಾರ್ದ್ ನೀ ಈ ಕಡೆ, ಯಾಕಂದ್ರ ನಾ ಸಿದ್ದಪ್ಪನ ಮದ್ವೆ ಹಾಕದೀನಿ.
ಏನಂದಿ? ಆ ಮುದುಕನ ಒಲ್ಲೆವನ ನಿನಗೇನು ಬರಬಾರ್ದು ಬತ್ತೋ ನಿನ್ನ? ಏಯ್ ಎಂತಾದ್ ವಿಚಾರ ಮಾಡ್ತಿ, ನಿನಗೆ ಮೊದಲೇ ಹೇಳಿ ಹೋಗಿನ. ಅಲ್ಲ ಅವನ ಕೈಲಿ ಏನು ನೀಗ್ತದತ್ ಮದ್ವಿ ಮಾಡ್ಕೊಳಕತ್ತಿ? ಅವನ ಮದ್ವಿ ಮಾಡ್ಕೊಂಡ್ರು ನೀನ ಕುಂಡ್ರಿ ಸಾಕ್ಬೇಕ ಅವಾಗ. ಎಂತ ಗ್ಯಾರಂಟಿ ಮನುಷ್ಯನ ಮದ್ವೆ ಆಗ್ಲತ್ತಿ? ನಿನಗೂ ಬುದ್ಧಿಲ್ಲ, ಅವನಿಗೆ ಬುದ್ಧಿಲ್ಲ. ಹೊಯ್ಕೋತ ಹೋಗುದ್ ನೀ ಹಿಂಗ, ನಿನ್ನ ಬಾಳೆನ ಹಿಂಗ ಹಾಳಾಕೈತ್ ನೋಡ. ಒಬ್ಬಾಕಿನೇ ಇರಬೇಡ, ಸಮಾಜ ಕೆಟ್ಟ ಹೆಸರು ಇಡ್ತದ. ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊಂಡ್ ಚಂದ್ಗೆ ಇರು. ಅದು ಹೋಗಿ ಹೋಗಿ ಮುದುಕನ ಮದ್ವಿ ಮಾಡ್ಕೋತೀನತ್ತಿಲ್ಲ, ನಿನಗೆ ಯಾರು ಮಾಡ್ಸದ್ರೆ ಏನ? ಏ ನೀನ
ಏನ್ ಮಾಡ್ಲಿ, ಮುದುಕನ್ ಮಾಡ್ಕೊಳಾರ್ದೆ ಏನ್ ಮಾಡ್ಲಿ? ನೀ ಹರಿದಾವ್ ಮಾಡ್ಕೊ ಅಂದ್ರ ಮೂಗ್ತೀರಾ ಆತಿಲ್ಲ.
ಏ ನಿನಗೇನ್ ಹೇಳಿನ? ನನಗ್ ಮೊದ್ಲ ಏಳು ಮಕ್ಳು ಅದಾವ ಅಂತ ಹೇಳಿಲ್ಲ?
ಏಳ್ ಮಕ್ಳಿದ್ರ ಏನಾಯ್ತು, ಇನ್ನೊಂದು ಎಂಟಾದೀತು.
ಬಟ್ ಏನ್ ನೀ ನನಗೆ ಗಂಟು ಬೀಳಂಕ ಅಂತೀನಿ. ಏ ನಾ ದವಳಕಿನ ಚಲೋದ್ ಹೇಳಕ್ ಬರೋಣ, ಅದೇನಾತಾರಲ್ಲ. ಹೋಗ ಹೋಗ, ನೀನ್ ಹಣಿಬಾರ್ದಾಗ ಬರ್ದಿದ್ರ ನಾವೇನ್ ಮಾಡೋಣ? ಮುದ್ಕೊಂಡ್ ತೊಗೊಂಡು ಜೋತಾಡ ಹೋಗ.
ನಾ ಹೊಕ್ಕಿನ, ನೀ ಇನ್ನೊಮ್ಮೆ ಈ ಕಡೆ ಬರ್ಬಾರ್ದ, ಬಂದು ನಮ್ ನಡ್ಬರ್ಕ ಜಗಳ ಹಚ್ಬೇಡ ನೀ.
ಯವ್ವ ಅಟ್ಟ ಪ್ರೀತಿ ಉಕ್ಕಲತ್ತದ ನಿನಗ? ಅವ ಮುದುಕನ ಮ್ಯಾಗ ಆ ಮುದುಕಗ್ರೆ ತಿಳಿತದಿಲ್ಲ. ಮಾತಾಡಿ ಬರ್ತೀನಿ ನಾನೇ. ಹೋಗ ಶಾನೆ ಅದಿ.
ಅಲ್ಲ, ಇವ ಮುದುಕನ್ನ ಮಾಡ್ಕೋಬೇಡ ಇಟ್ ಹೇಳಾತಾನಂದ್ರ ಇವ್ನಿಗೂ ನನ್ ಮ್ಯಾಲ ಮನಸ್ಸಿದ್ದಂಗ ಕಾಣ್ತೈತಿ. ಆದ್ರ ಕಾಡಸ್ ಕಾಡಸಿ ಮಾಡ್ಕೊಳಂಗ್ ಕಾಣಸ್ತಾನಿವ. ನೋಡೋಣ.
ಕಾಕ ಹೆಂಗ್ ಮಾತಾಡ್ದಲ್ಲಿ?
ನೀ ಎಲ್ಲ ಮಾತಾಡಿದ್ಯೋ, ಬರಬರಿ ಮಾತಾಡಿದಿ.
ಹಾ
ಆದ್ರ ಮ್ಯಾಗ ಮ್ಯಾಗ ಟಗರ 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 ಅಂತಾಳಲ್ಲ, ಎಲ್ಲಿ ಆ ಟಗರಿನ ಕೂದಲು ಅವನ ಸಂಬಂಧ ನಮ್ಮನ್ನು ಹೊರಗೆ ಹಾಕ್ತಾಳ ನೋಡು.
ಏ ಕಾಕ, ಎಲ್ಲ ಬಗೆಹರಿಸ್ತೀನಿ ತಂದಿದ್ದೆ ನೀನು ಅಲ್ಲಿ ಮನೆ.
ನೀ ಬಗೆಹರಿಸಿದಿ, ಯಾಕೆ ಅವನ ಮೇಲೆ ಮನಸ್ಸು ಇಟ್ಟಿದ್ರ ನನಗೇನು ದಾನು ದಾಖಲಾರ್ದಂಗ ಕಾಣತ್ತ.
ಕಾಕ ನೀ ಎದಿ ಹೊಡ್ಕೊಳಕ್ ಹೋಗ್ಬೇಡ, ನೀ ಎದಿ ಹೊಡ್ಕೊಂಡಿ ದಾನವ್ ನಿನ್ ಹೊಟ್ಟೆ ದಕ್ಕುದಿಲ್ಲ. ನಾವು ನಾ ಅದೀನಿ ಅದಕ್ಕ ಬಾ ನೀ ಸುಮ್ಮ.
ಓಹೋ ಹೋ ಹೋ, ಈ ಮುದುಕಿಟ್ಟು ಮ್ಯಾಗ ಎದ್ದು ಕುಂದಿರ್ಬೇಕಾದ್ರೆ ಇದಕ್ಕೆ ಅಪ್ಪೇನೆ ಕಾರಣ. ಈ ಮಗ ಕಡ್ಡಿ ಆಡಿಸ್ದಲ್ಲಿ ಆ ಮಗ ಆಕಿ ಸಾಕಿದ ಗುಬ್ಬಿಗೆ ನೀರು ಉಣ್ಸಾಕ್ ಹೊಂಟಾನಿವ. ಮತ್ತೇನ್ರಿ ಹಿರಿಯರ,
ಬಾರ್ಪಾ.
ಏನ್ ನಡ್ಸಿರಿ ಹಿಂಗ್ ಜೋಡಾಕ್ ಕೂತಿರ್ಲ?
ಏನಿಲ್ಲಪ್ಪ, ಹಿಂಗ ಒಂದ್ ಜರ ಅನು ತನೋ ಮಾತಾಡ್ಕೊಂಡ್ ಕುಂತೀವಿ.
ಹಾ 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 ಅನುವ ತನುವ ಹೆಸರು ಚಲೋ ಇಟ್ಕೊಂಡ್ರಿ. ಇದ್ರಾಗ ಅನು ಯಾರು, ತನು ಯಾರು?
ಇವ ಅನುಕೂಲ ಮಾಡಿಕೊಡವ, ನಾ ತಿನ್ನವ, ಅದಕ್ಕೆ ಅನು ತನು ಅಂತಾರ.
ಹಾ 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 ಇಲ್ಲಿಗೆ ಬಂದ್ ಹತ್ತದಲ್ಲ ಅದು. ಅದು ಶಾಸ್ತ್ರದ ಅರ್ಥ ಹಿಂಗೈತಲ್ಲ ಅದು. ಅನುವ ತನುವ ಶಾಸ್ತ್ರದ ಅರ್ಥ ಇದು. ನಾಚಿಕ್ ಬರ್ತೈತಿಲ್ಲ ಏ ನಾಚಿಗೇಡಿ. ಆ ಅಲ್ಲ, ಒಂದ್ ಕಾಲ ಮನ್ಯಾಗ ಒಂದ್ ಕಾಲ ಗೋರ್ಯಾಗ ಅದ. ಆ ದಾನವನ್ ಲಗ್ನ ಹಾಕಿನಿ ಎಲ್ಲ ನಿನ್ನ ನಾಲ್ಕು ಮಂದಿ ಸಮಾಜದಾಗ ಉಗುಳ್ತಾರೆ ಮಾರಿಗೆ, ಏನತ್ತಾರ ತಿಳಿತದ ಎಲ್ಲ? ಬುದ್ಧಿ ಎಲ್ಲಿಟ್ಟಿ ಏನ ತುತ್ತೇನ ಕಿವ್ಯಾಗ ಹೋಯ್ತೆ ಏನ?
ಈ ಅವನ ಇವ ಈ ನಮೂನಿ ಬೀರ್ ಬೀರ್ಸು ಮಾತಾಡ್ತಾನ.
ಅವ್ನ ಜೋಡಿ ನಾ ಮಾತಾಡ್ದಲ್ಲ, ಮೊನ್ನೆ ಬರ್ದಾನ ಅವ್ನು ನನಗೆ.
ನಿನಗ ಬಡಿಸ್ಕೊಂಡ ಕುಂತೀಯ?
ಹ್ಮ್ ಹಾ
ಹಾ ಹಾ
ಯಾಕಂದ್ರೆ ಅವ್ನ ಜೋಡಿ ಮಾತಾಡ್ದಲ್ಲ ನಾ. ಈಗ ನಾನು ಕುಂದ್ರಂದೆ ಎದ್ದು ಹೋಗಂದೆ.
ಅದ ಏನಿಲ್ಲ, ಸುಮ್ ಮಾತಾಡಕಂತ ಹೋಗಿದ್ದೀವಿ. ಖಾಲಿ ಇದ್ಲಲ್ಲ, ನಾನು ಖಾಲಿ ಇದ್ದೆ, ಮಾತಾಡಿ ಬಂದಿವಿ. ಏನ್ ದೊಡ್ಡದೇನಿಲ್ಲ ಅದು.
ಅಲ್ಲ, ಸ್ವಲ್ಪ ತಿಳುವಳಿಕೆ ಬೇಕಲ್ಲ, ಮಾನ ಮರ್ಯಾದೆ ನಾಚಿಕೆ ಅನ್ನೋದು. ಅಲ್ಲ, ಬಂಗಾರ ಅಂತ ಹುಡುಗಿ ಅದ, ಹುಡುಗಿ ಜೀವನ ಹಾಳು ಮಾಡ್ಬೇಕತ್ತೀರ. ನೀ ಸುಮ್ಮನೆ ಹೋಗು, ಕರೆಯರೆ ಹೋಗು, ಕೇಳಂಗಿಲ್ಲ. ಇವತ್ತಿನ ಹಿಡ್ಕೊಂಡು ಅಕ್ಕಿ ಮನಿ ಕಡೆ ಹಾವಿದ ಅಲ್ಲ, ಅಕ್ಕಿ ಮನಿ ಮುಂದೆ ಏನಾರ ನಿಮ್ ಚಪ್ಪಲ್ ಕಾಣ್ಬೇಕು. ಹಾ, ಅವಾಗೈತಿ. ನಾ ಹೆಂಗದೀನಿ ಆಜು ಬಾಜು ಮಂದಿನ ಕೇಳಿ ಆ ಮನಿ ಕಡೆ ಹಾಯ್. ಆಟ ಹಚ್ಚಾರ ಮಕ್ಕಳ ಆಟ.
ಆಜು ಬಾಜು ಅಂದು ಅಂದಲ್ಲೇ ಯಾರವರು?
ಮಂದಿಗೆ ಯಾಕಲ್ಲ ಕೂತನವ, ಮಗಲ ಕೂತಿಲ್ಲ ಬಡ್ಸ್ಕೊಂಡವನ ನನಗೆ ಅಂದವ.
ಹ್ಮ್, ಹೌದಾ?
ಹ್ಮ್ ಒಂದ್ ಕೆಲಸ ಮಾಡಕ್ಕ, ನೀನೇ ಹೆಂಗ್ ಬಗೆಹರಿಸ್ಕೋ ಹರಿಸ್ಕೋ, ನನಗಂತ ನೀಗಲ್ಲಪ್ಪ, ನಾ ಹೋಗ್ತೀನಿ.
ಹೊಂಟಿ
ಮಾನ್ಯನೇ ಒದ್ದಾನ ಮಾತು ಹರಿಸ್ಕೋಲಿ ಅವನ ಕೈಲಿ.
ಏನೈತಿ, ನೀನು ಎದ್ದು ಹೋಗಿ ನಂದೇನಾಯ್ತು ಮರೆ, ನಾನಾರು ಯಾಕೆ ಹೋಗ್ಲಿ? ಕಡಿಗೂ ದಾನು ದಕ್ಕಲಿಲ್ಲ.